ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ ಶೇಟ್. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದ ಡೋಗಿನಾಳದಲ್ಲಿ ಇಬ್ಬರು ಅಪಹರಣಗಾರರ ಮೇಲೆ ಪೊಲೀಸರು ಕಾಲಿಗೆ ಗುಂಡು ಹಾರಿಸಿ ಬಂಧಿಸಿದ ಘಟನೆ ನಡೆದಿದೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಮೊನ್ನೆ ರಾತ್ರಿ ಮುಂಡಗೋಡಿನ ಜಮೀರ್ ಎಂಬಾತನನ್ನು ಅಪಹರಣ ಮಾಡಿ 35 ಲಕ್ಷ ಹಣ ಬೇಡಿಕೆ ಇಟ್ಟಿದ್ದ ಅಪಹರಣಕಾರರು 18 ಲಕ್ಷ ಹಣ ಪಡೆದು ಅಪಹರಣಕ್ಕೊಳಗಾದ ಜಮೀರ್ನನ್ನು ಹಾವೇರಿ ಜಿಲ್ಲೆಯ ಗದಗದ ರಿಂಗ್ ರೋಡ್ನಲ್ಲಿ ಬಿಟ್ಟು ಪರಾರಿಯಾಗಿದ್ದರು. ನಂತರ ಮೂರು ಜನ ಅಪಹರಣಗಾರರನ್ನು ಪೊಲೀಸರು ಬೆಳಗಾವಿಯಲ್ಲಿ ಬಂಧಿಸಿದ್ದರು. ಇಬ್ಬರು ತಪ್ಪಿಸಿಕೊಂಡು ಹೋದಾಗ ಯಲ್ಲಾಪುರ ತಾಲೂಕಿನ ಹಳಿಯಾಳ ಮಾರ್ಗದ ಡೋಗಿನಾಳದಲ್ಲಿ ಪೊಲೀಸರು ತಡೆದಿದ್ದು, ಈ ವೇಳೆ ಪೊಲೀಸರ ಮೇಲೆ ಇಬ್ಬರು ಆರೋಪಿಗಳು ಮಾರಕಾಸ್ತ್ರದಿಂದ ಹಲ್ಲೆ ಮಾಡಿದ್ದಾರೆ.
ದಿನಾಂಕ 9ನೇ ತಾರೀಕು ಸಂಜೆ ಮುಂಡಗೋಡ ನಗರದಲ್ಲಿ ನಡೆದಂತಹ ಕಿಡ್ನ್ಯಾಪ್ ಕೇಸ್, ಇದರಲ್ಲಿ ಜಮೀರ್ ದರ್ಗಾವಾಲೆ ಅನ್ನೋವನ್ನ ಅಪರಿಚಿತ ವ್ಯಕ್ತಿಗಳು 4 ಜನ ವೆಹಿಕಲಲ್ಲಿ ತಗೊಂಡು ಹೋದರು. ಇದನ್ನು ಪತ್ತೆ ಮಾಡೋದಕ್ಕೆ DSP Sirsi KL Ganesh ಅವರ ನೇತೃತ್ವದಲ್ಲಿ 4 ತಂಡನ ಮಾಡಿದ್ರು. ಅದರಲ್ಲಿ ರಮೇಶ್ ಶಾಣಾಪುರ ಮತ್ತು ನೀಲಮ್ಮನವರ್, ಪರಶುರಾಮ್ ಮಿರ್ಜಿಗಿ ಮತ್ತು ಅನಿಲ್ ಟೀಮಲ್ಲಿದ್ದರು. ಅದಾದ ನಂತರ CPI Haliyal Patil ಮತ್ತು PSI Ramanagar Basavaraju ಮತ್ತು DSP Dandeli ಅವರ ನೇತೃತ್ವದಲ್ಲಿ ಒಂದು ಟೀಮು ಈ ಕೇಸನ್ನು ಪತ್ತೆ ಮಾಡೋದಕ್ಕೆ ರಾತ್ರಿ ಹಗಲು ಶ್ರಮಿಸಿದ್ದಾರೆ. ನಿನ್ನೆ ರಾತ್ರಿ ಅವರು ಯಾರು ಕಿಡ್ನಾಪರ್ಸ್ ಇದ್ದಾರೆ, ಅವರು ಫ್ಯಾಮಿಲಿ ಮೆಂಬರ್ಸ್ಗೆ ವಾಟ್ಸಪ್ ಮುಖಾಂತರ ಕಾಲ್ ಮಾಡಿ ಅನ್ನೋನ್ ನಂಬರಿಂದ ಇವರಿಗೆ 30 ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿಲ್ಲ ಅಂದರೆ ಇವ್ರನ್ನ ನಾವು ಮುಗಿಸ್ತೀವಿ ಅಂತ ಇವರಿಗೆ ಹೇಳ್ತಾರೆ. ಅದಾದ ನಂತರ ಯಾರು ಕಿಡ್ನಾಪ್ ಆಗಿದ್ದ ಅವನೇ ಕಾಲ್ಗೆ ಬಂದು ತಿರ್ಗಾ ಎಷ್ಟಾದ್ರೆ ಅಷ್ಟು ದುಡ್ಡನ್ನ ತಂದು ಇಮಿಡಿಯೇಟ್ಲಿ ನೀವು ಇವ್ರಿಗೆ ಕೊಡಬೇಕಿಲ್ಲ ಅಂದ್ರೆ ನಾನು ಸಾಯಿಸ್ತಾರೆ ಅಂತ ಹೇಳ್ತಾರೆ. ಆಗಾಗ ನಿನ್ನೆ ಅವ್ರಿಗೆ 18 ಲಕ್ಷ ರೂಪಾಯಿ ದುಡ್ಡನ್ನ ಅವರು ಫ್ಯಾಮಿಲಿ ಮೆಂಬರ್ಸು ಕಲೆಕ್ಟ್ ಮಾಡಿ ಅವ್ರಿಗೆ ಇಂಥ ಜಾಗಕ್ಕೆ ಬರಬೇಕಂತ ಹೇಳಿದಾಗ ಅವರು ಹುಬ್ಳಿ ಮಾರ್ಗದ ಒಂದು ಸ್ಥಳಕ್ಕೆ ಹೋದಾಗ ಅಲ್ಲಿ ಒಂದು ಕಾರು ಬಂದು ಆ ಕಾರಲ್ಲಿ ಡಿಕ್ಕಿನಲ್ಲಿ ದುಡ್ಡು ಹಾಕ್ಬಿಟ್ಟು ಹೋದ್ರೆ ಇವ್ರನ್ನ ಬಿಡ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ಆ ಕಾರಲ್ಲಿ ಅವ್ರು 18 ಲಕ್ಷ ರೂಪಾಯಿ ದುಡ್ಡು ತಂದ್ಮೇಲೆ ಆ ಕಾರು ಫಾಸ್ಟಾಗಿ ಹೊರಟೋಗುತ್ತೆ. ಅದಾದ ನಂತರ ಒಂದು ಅರ್ಧ ಗಂಟೆನಲ್ಲಿ ಈ ಯಾರು ಅಪಹರಣಕ್ಕೆ ಒಳಗಾದಂಥ ಜಮೀರ್ ಯಾರಿದ್ದಾನೆ ಅವನ್ನ ಅಪಹರಣಕಾರರು ಒಂದು ಟೋಲ್ ನಾಕದಲ್ಲಿ ಬಿಟ್ಟು ಪರಾರಿಯಾಗಿರ್ತಾರೆ.
ಈ ವೇಳೆ ಮೂವರು ಪೊಲೀಸರಿಗೆ ಗಾಯವಾಗಿದ್ದು, ಇಬ್ಬರು ಆರೋಪಿಗಳಿಗೆ ಕಾಲಿಗೆ ಗುಂಡು ಹಾರಿಸಿ ಬಂಧಿಸಿದ್ದಾರೆ. ಗುಂಡೇಟಿಗೆ ಒಳಗಾದ ಆರೋಪಿಗಳಾದ ಹುಬ್ಬಳ್ಳಿ ಮೂಲದ ರಹೀಂ ಅಲ್ಲಾಹುದ್ದೀನ್ ಹಾಗೂ ಮುಂಡಗೋಡಿನ ಅಜಯ್ ಎಂದಾಗಿದ್ದು, Mundgod PI Ranganath Neelammanavar, PSI Parashuram, Yellapur PC Shafi Sheikh ಆರೋಪಿಗಳಿಂದ ಹಲ್ಲೆಗೊಳಗಾಗಿದ್ದಾರೆ. ಹಲ್ಲೆಗೊಳಗಾದ ಪೊಲೀಸರು ಯಲ್ಲಾಪುರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಗುಂಡೇಟು ತಿಂದ ಆರೋಪಿಗಳಿಗೆ ಕಾರವಾರದ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ.
ಸೊ ತಕ್ಷಣ ಪೊಲೀಸರು ಯಾರು ಅಪಹರಣಕ್ಕೆ ಒಳಗಾಗಿದ್ದಾನೆ ಅವನ್ನ ರಕ್ಷಣೆ ಮಾಡಿ ಅಲ್ಲಿ ಸ್ಥಳೀಯ ಆಸ್ಪತ್ರೆಗೆ ಸೇರಿಸ್ತಾರೆ. ಅಲ್ಲಿ ಈಗಾಗಲೇ ಅವನಿಗೆ ಯಾರು ಅಪಹರಣಕಾರರಿದ್ದಾರೆ ಅವರು ಚೆನ್ನಾಗಿ ಎರಡು ಕೈ, ಕಾಲು, ಮುಖ ಎಲ್ಲದಕ್ಕೂ ಸಹ ಒಡೆದು ತುಂಬ ಇಂಜುರಿ ಮಾಡಿರ್ತಾರೆ, ಪ್ರಾಣಾಪಾಯ ಸ್ಥಿತಿಯಲ್ಲಿ ಇರ್ತಾರೆ. ಅವನ್ನ ಹಾಸ್ಪಿಟ್ಲಿಗೆ ಸೇರಿಸಿ ಅವನಿಗೆ ಪ್ರಾಣಾಪಾಯದ ಪರಿಸ್ಥಿತಿಯಿಂದ ಆಚೆ ಬಂದು ಇವತ್ತು ಬಿಡುಗಡೆಯಾಗಿ ಮುಂಡಗೋಡು ಬಂದಿದ್ದಾನೆ. ಈಗ ಅವರು ಹೇಳಿದ ಪ್ರಕಾರ ಯಾರು ಈ ವ್ಯಕ್ತಿ ಕಿಡ್ನಾಪರ್ಸ್ ಅಂತ ಹೇಳಿದ ಮೇಲೆ ನಮಗೆ ಒಬ್ಬ ವ್ಯಕ್ತಿದು ಹೆಸರು ಸಿಗುತ್ತೆ. ಅವನ ಹೆಸರು ರಹೀಂ ಜಾಫರ್ ಸಾಬ್ ಅಂತ. ಇವನು ಒಂದು ಕೊಲೆ ಕೇಸಲ್ಲಿ, ಕುಡ್ಚಿ ಅನ್ನೋ ಕೊಲೆ ಕೇಸಲ್ಲಿ ಒಂದು ವರ್ಷದ ಹಿಂದೆ ಜೈಲಿಗೆ ಹೋಗಿ 40 ದಿವಸ ಹಿಂದೆ ಆಚೆ ಬಂದಿರ್ತಾನೆ. ಇವನು ಬಂದು ಮುಂಡಗೋಡಲ್ಲಿ ಡಿಸೆಂಬರ್ 3ನೇ ತಾರೀಕು ಅವನ ಸ್ನೇಹಿತರಾದಂಥ ಒಂದು ಖಾಜಾ ಮತ್ತು ಜಾಫರ್ ಅಂತ, ಫಯಾಜ್ ಅಂತೇಳಿ ಅವ್ರನ್ನೆಲ್ಲ ಭೇಟಿ ಮಾಡಿ, ಈಗ ನಾವೇನಾದರೂ ಮಾಡಬೇಕು, ಇಲ್ಲಿ ಊರಲ್ಲಿ ತುಂಬ ದುಡ್ಡಿರೋ ಈ ಒಂದು ಜಮೀರಿಗೆ ತುಂಬ ದುಡ್ಡಿದೆ, ಇವನ್ನೇನಾದರೂ ನಾವು ಮಾಡಿದ್ರೆ ನಮಗೆ ದುಡ್ಡು ಸಿಗುತ್ತಂತ ಪ್ಲ್ಯಾನ್ ಮಾಡ್ಕೊಂಡು ಹೋದ್ಮೇಲೆ ನಿನ್ನೆ ಅವರು ಅವನ ಚಲನವಲನಗಳನ್ನು ವಾಚ್ ಮಾಡಿ ಬಂದು ಚಾಕು ತೋರಿಸಿ ಇನ್ನೊಬ್ರಿಗೆ ಹೊಡೆದು ಬೈಕಿಗೆ ಡಿಕ್ಕಿ ಮಾಡಿ ಕಾರಲ್ಲಿ ತಗೊಂಡೋಗಿದ್ದಾರೆ. ಸೊ ನಿನ್ನೆ ಮಾಡಿದಂಥ 4 ತಂಡಗಳಲ್ಲಿ ಒಂದು ತಂಡ ಯಾರು ದುಡ್ಡು ತಗೊಂಡೋಗಿದ್ರೆ ಆ ವೆಹಿಕಲ್ನ ಬೆನ್ನಟ್ಟಿದಾಗ ಅವರು ಬೆಳಗಾಂನ ಚಿಕ್ಕೋಡಿನಲ್ಲಿ ಅವರು ಸಿಕ್ಬಿಡ್ತಾರೆ. ಅವ್ರು ಕರ್ಕೊಂಬಂದಾದ್ಮೇಲೆ ಈ ಅಪಹರಣಕಾರರು ಯಾರು ಇಂಪಾರ್ಟೆಂಟ್ ಅಂತ ಹೇಳಿದಾಗ ಈ ರಹೀಮ್ ಮತ್ತೆ ಈ ಅಜಯ್ ಮತ್ತೆ ಸಾಗರ್ ಮತ್ತೆ ಹಸನ್ ಕಿಲ್ಲೆದಾರ್ ಮತ್ತೆ ದಾದಾಪೀರ್ ಅನ್ನೋರು 5 ಜನ ಇನ್ನೊಂದು ವೆಹಿಕಲ್ ಅಲ್ಲಿ ಇದ್ದಾರೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಆ ವೆಹಿಕಲ್ನ ಬೆನ್ನೆತ್ತಿ ರಾತ್ರಿ ಎಲ್ಲ ನಾವು ಅದನ್ನ ಚೇಂಜ್ ಮಾಡೋದ ಸಂದರ್ಭದಲ್ಲಿ ಆ ವೆಹಿಕಲ್ ಬೆಳಗಿನ ಜಾವ 3 ಗಂಟೆ ಸುಮಾರಿಗೆ ಇದು ಹುಬ್ಳಿ ಮತ್ತೆ ಯಲ್ಲಾಪುರ ರಸ್ತೆಯಲ್ಲಿ ಬರ್ತಾ ಇರೋದು ಗೊತ್ತಾದ್ಮೇಲೆ ಅದನ್ನ ಟ್ರ್ಯಾಕ್ ಮಾಡಿದಂತಹ PSI Parashuram Majjigi ಮತ್ತೆ ರಂಗನಾಥ್ ನೀಲಮ್ಮನವರು ಆ ವೆಹಿಕಲ್ನ ಹಿಂದೆ ಬೆನ್ನೆ ಬಿದ್ದಾಗ ಅವ್ರ ವೆಹಿಕಲ್ ನಿಲ್ಸೋದಿಲ್ಲ. ಅದನ್ನು ಚೇಂಜ್ ಮಾಡಿ ಮುಂದೆ ಹೋಗಿ ಅಡ್ಡ ಹಾಕಿದಾಗ ಯಲ್ಲಾಪುರ ಮತ್ತೆ ಇದು ನಮ್ಮ ಹಳಿಯಾಳ ರಸ್ತೆಯಲ್ಲಿರುವಂತಹ ತಟವಾಳ ಕ್ರಾಸ್ ಹತ್ರ ಅದು ಅಪಘಾತಕ್ಕೆ ಈಡಾಗುತ್ತೆ. ಅದನ್ನ ಬೆನ್ನಟ್ಟಕ್ಕೆ ಹೋದಾಗ ಅವರು ಆ ಕಾರಿಂದ ಆಚೆ ಬಂದು ಕೈಯಲ್ಲಿ ಮಚ್ಚು ಮತ್ತೆ ಕಲ್ಲು, ಕೈಯಲ್ಲಿ ಇದು ಖಾರದ ಪುಡಿ ತಗೊಂಡು ಮುಂದೆ ಬಂದು ಅಲ್ಲಿರುವಂತಹ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಯಲ್ಲಾಪುರ ಶಫಿ ಅಹಮದ್ ಅವ್ರ ಮೇಲೆ ಖಾರದ ಪುಡಿ ಎರಚಿ ಅವ್ರನ್ನ ಅಟ್ಯಾಕ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ PSI ಪರಶುರಾಮ್ಗೆ ಕೈಗೆ ಚಾಕುವಿಂದ ಅಟ್ಯಾಕ್ ಮಾಡಿದ್ದಾರೆ. ಮತ್ತೆ ಅಲ್ಲೇ ಇದ್ದಂಥ ಒಂದು ಕಲ್ಲು ತಗೊಂಡು ನಮ್ಮ ಇನ್ಸ್ಪೆಕ್ಟರ್ ರಂಗನಾಥ್ಗೆ ಕಲ್ಲಿಂದ ಹೊಡೆದಿದ್ದಾರೆ. ಹಾಗಾಗಿ ಅವ್ರಿಗೆ ಶರಣಾಗು ಅಂತ ಹೇಳಿದ್ರು ಹೇಳಿಲ್ಲ, ಅವ್ರು ತುಂಬಾ ಡೇಂಜರ್ ಆಗಿದ್ರು. ಹಾಗಾಗಿ ಅವರು ಶರಣಾಗುವಂತೆ ಎರಡು ಸುತ್ತು ಫೈರ್ ಮಾಡಿದ್ದಾರೆ ಗಾಲಿನಲ್ಲಿ. ಫೈರ್ ಮಾಡಿದಾಗಲೂ ಸಹ ಅವರು ದಾಳಿನ ನಿಲ್ಲಿಸಿಲ್ಲ. ಹಾಗಾಗಿ ವಿಧಿಯಿಲ್ಲದ ಪರಿಸ್ಥಿತಿಯಲ್ಲಿ ಆತ್ಮರಕ್ಷಣೆಗೋಸ್ಕರ PSI Parashurama Mirjagi ಮತ್ತು ಇನ್ಸ್ಪೆಕ್ಟರ್ ನೀಲಮ್ಮನವರ್ ಈ ರಹೀಂ ಜಾಫರ್ ಸಾಬ್ಗೆ ಮತ್ತೆ ಅಜೀಂ ಫಕೀರಪ್ಪ ಇವ್ರಿಗೆ ಕಾಲಿಗೆ ಗುಂಡು ಹಾಯಿಸಿ ಅವ್ರನ್ನ ಬಂಧಿಸಿದ್ದಾರೆ. ಈಗ ಅವರನ್ನ ಕಾರವಾರದ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಅವರು ಈಗ ಔಟ್ ಆಫ್ ಡೇಂಜರ್ ಇದ್ದಾರೆ. ಮತ್ತೆ ಈ ಪ್ರಕರಣದಲ್ಲಿ ಗಾಯಗೊಂಡಿರುವಂತಹ ಪರಶುರಾಮ್ ಮಿರ್ಜಿಗಿ ಮತ್ತೆ ನೀಲಮ್ಮನವರ್ ಮತ್ತೆ ಶಫಿ ಅವರಿಗೆ ಯಲ್ಲಾಪುರದ ಆಸ್ಪತ್ರೆ ಚಿಕಿತ್ಸೆ ಮುಂದುವರಿತಾ ಇದೆ. ನಮ್ಮ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂತಹ ಇವರೆಲ್ಲರ 5 ಜನರ ಮೇಲೆ ಮತ್ತೆ ಇದರಲ್ಲಿ ಇಬ್ಬರು ಆರೋಪಿಗಳ ಕಾಲ್ಗುಂಡು ಹೊಡೆದು ನಾವು ಬಂಧನ ಮಾಡಿದ್ರೆ, ಮಿಕ್ಕಿದ ಓಡೋಗ್ತಾ ಇರುವಂತಹ ಸಾಗರ್ ಮತ್ತೆ ಕಿಲ್ಲೆದಾರ್ ಮತ್ತೆ ದಾದಾಪೀರ್ನ ನಮ್ಮ 112 ಸಿಬ್ಬಂದಿ ಮತ್ತೆ ಯಲ್ಲಾಪುರದ ಕ್ರೈಮ್ ಸಿಬ್ಬಂದಿ ಬೆನ್ನಟ್ಟಿ ಹಿಡಿದಿದ್ದಾರೆ. ಅವರನ್ನು ಸಹ ಅರೆಸ್ಟ್ ಆಗಿದೆ. ಅದೇ ರೀತಿ ನಾವು ದುಡ್ಡನ್ನ ರಿಸೀವ್ ಮಾಡಿದಂತಹ ಜನ ಯಾರಿದ್ದಾರೆ ಅವರು ಸಹ ಅರೆಸ್ಟ್ ಆಗಿದ್ದಾರೆ. ಈಗ ದುಡ್ಡನ್ನ ರಿಕವರಿ ಮಾಡಬೇಕಾಗಿದೆ. ಒಟ್ಟಾರೆ ಅಪಹರಣ ನಡೆದ ಒಂದು 13 ಗಂಟೆ ಒಳಗಡೆ, ಒಂದು ದಿನದ ಒಳಗಡೆ ನಮ್ಮ ಸಿರ್ಸಿ DSP ಅವರ ತಂಡ, ದಾಂಡೇಲಿ DSP ಅವರಂತ ಅವರ ಟೀಮ್ ಏನಿದೆ ತುಂಬ ಫಾಸ್ಟ್ ಟೈಮಲ್ಲಿ ಇರುವಂಥ ಮಾಹಿತಿಯನ್ನು ಆಧರಿಸಿ ಇವತ್ತೆಲ್ಲ ಅಪಹರಣಕಾರರನ್ನ ಅರೆಸ್ಟ್ ಮಾಡಿದ್ದಾರೆ. ಇದರಲ್ಲಿ ಈಗ ಈ NMD ಯಾರು ಜಮೀರ್ ಇದ್ದಾರೆ ಇವ್ರಿಗೂ ಸಹ ಕ್ರಿಮಿನಲ್ ಹಿನ್ನೆಲೆ ಇರುವಂಥ ವ್ಯಕ್ತಿ. ಹಿಂದೆ ಎಲ್ಲ ಮರಳುಗಾರಿಕೆ, ಆಮೇಲೆ ಈ ಓಸಿ ಮಟ್ಕ ಮತ್ತು ಕ್ರಿಕೆಟ್ ಬೆಟ್ಟಿಂಗು, then ಬಡ್ಡಿ ವ್ಯವಹಾರ, ಬ್ಲ್ಯಾಕ್ ಟಿಕೆಟಿಂಗು ಇದೆಲ್ಲ ಮಾಡುವಂತಹ ಒಂದು ಪ್ರವೃತ್ತಿ ಉಳ್ಳವನು ಇವನು. ಯಾರ್ಯಾರು ಜೈಲಿಂದ ರಿಲೀಸ್ ಆಗ್ತಾರೆ 302, 307 ಕೇಸಸ್ ಅಲ್ಲಿ.